ಯಾಕೆಂದ್ರೆ ಬಿಜೆಪಿ ದಲಿತರ ಪರ ಇದೆ, ಅದಕ್ಕೆ
ತಾವು ಹಿಂದೆ ಹೇಳಿದ್ದಂತೆಲ್ಲ ಸುಳ್ಳು ಸರ್, ಬೇರೆ ಪಕ್ಷದ ಬಗ್ಗೆ.
ಯಾವ ಆ ರಾಂಗ್ ಪರ್ಸೆಪ್ಷನ್, ಅದು ತಪ್ಪು ಗ್ರಹಿಕೆ, ಪೂರ್ವಾಗ್ರಹ ಪೀಡಿತವಾದಂಥ ಮನಸ್ಥಿತಿ. ಹತ್ರ ಬಂದ ಮೇಲೆ ಅರ್ಥ ಆಗ್ತಾ ಇದೆ ನನಗೆ, ನಾನು ಏನು ಗ್ರಹಿಸ್ಕೊಂಡಿದ್ದೆ ಆ ಥರ ಇಲ್ಲ ಇಲ್ಲಿ ಅಂತ. ಹಾಗಾಗಿ ಬಿಜೆಪಿ ದಲಿತ ಪರ ಇದೆ, ದೇರ್ಫೋರ್ ದಲಿತರು ಬಿಜೆಪಿ ಪರ ಮತ ಚಲಾಯಿಸಬೇಕು ಮತ್ತು ದಲಿತರ ಮೂಲಕ ದೇಶ ಅಭಿವೃದ್ಧಿ ಆಗಬೇಕು.
ಸರ್
ಸೊ ಆ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಬಹಳ ದಿಟ್ಟ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ. ಆದ್ರೆ ಫಲ ಸಿಕ್ಕಬೇಕು ಅಂದ್ರೆ ಮೂರನೇ ಅವಧಿಗೆ ಅವರು ಪ್ರಧಾನಿಯಾಗಿ ಬರಬೇಕು. 2028ಕ್ಕೆ ನೋಡಿ ಹೇಗಿರುತ್ತೆ ನಮ್ಮ ದೇಶ ಅಂತ.
ಸರ್, ಬಹುತೇಕ ದಲಿತರು ಕಾಂಗ್ರೆಸ್ ಪರವಾಗಿದ್ದಾರೆ ಅನ್ನೋ ಮಾತು ನೀವು ಸಹ ಹೇಳ್ತಾ ಇರ್ತಾರೆ. ಸೊ ಅದನ್ನು ನೀವು ನಿಮ್ಮ ಮತಗಳನ್ನ ಕನ್ವರ್ಟ್ ಮಾಡೋದಕ್ಕೆ ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂತೀರಿ ಸರ್?
ಸೊ
ಈಗ ನೀವು ಹೇಳ್ತಾ ಇದ್ದೀರಿ ಬಲವರ್ಧನೆ ಮಾಡ್ತಾ ಇದ್ದೀರಿ ಅಂತ.
ಈಗ
ಸಾಕಷ್ಟು ಮಂದಿ ನೀವು ಇದಕ್ಕೆ ಹೋಗೋದಿಲ್ಲ ಅಂತ ಹೇಳಿದ್ರೆ ಕಾಲೋನಿಗಳಿದ್ದಾವೆ, ಆ ಇದಕ್ಕೆ ಟಚ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಇವಾಗ ಏನಿದ್ರು ಕಾಂಗ್ರೆಸ್ ಅವ್ರು ಹೋಗ್ತಾರೆ, ಕಾಂಗ್ರೆಸ್ ಅವ್ರು ಮತ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರು ನೀವು ಇದು ಮಾಡೋದಕ್ಕೆ
ಇಲ್ಲ ಇಲ್ಲ, ಈಗ ತಾವು ವಿಡಿಯೋ ನೋಡಿದ್ರೆ ಅನ್ಸುತ್ತೆ, ನೋಡಿದ್ರಲ್ವಾ?
ಸರ್ ನೋಡಿ.
ಇದನ್ನ ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀವಿ, ತಾಲೂಕಿಗೆ ಎತ್ಕೊಂಡು ಹೋಗ್ತೀವಿ, ಆಮೇಲೆ ಬಹಿರಂಗವಾಗಿ ಹೇಳ್ತೀವಿ ಇದನ್ನು. ಕಾಂಗ್ರೆಸ್ ಏನ್ ಮೋಸ ಮಾಡಿದೆ 70 ವರ್ಷದಲ್ಲಿ ಅನ್ನೋದನ್ನ ಸಾಕ್ಷಿ ಸಮೇತ ನಾವು ಜನರ ನಡುವೆ ಇಡ್ತೀವಿ, ಜನ ತೀರ್ಮಾನ ಮಾಡಲಿ. ನಾವು ಇಲ್ಲಿ ಮಾತಾಡಿರೋದು ಯಾವುದನ್ನು ಕುಕ್ಡಪ್ ಸ್ಟೋರಿ ಅಲ್ಲ, ವಾಸ್ತವ ಏನ್ ನಡೆದಿದೆ, ರಿಯಾಲಿಟಿ ಅದನ್ನ ಹೇಳಿದ್ದೀವಿ.
ರಿಯಾಲಿಟಿ.
ಈಗ ಕಾರ್ಯಕರ್ತರು ಮುಖಂಡರಿಗೆ ಮನವರಿಕೆ ಮಾಡ್ತಾ ಇದ್ದೀವಿ, this is what ಅಂತ. ನೆಕ್ಸ್ಟು ತಾಲೂಕ್ ಲೆವೆಲ್ಗೆ ಹೋಗ್ತೀವಿ, ಆಮೇಲೆ ಜನರ ಹತ್ರ ಹೋಗ್ತೀವಿ.
ಸರ್, ಈ ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡ್ತೀರಾ ಸರ್ ನೀವು ಚಾಮರಾಜನಗರದಿಂದ?
ಯಾರು ಇಲ್ಲ, ನಾನೇನು ಆಸ್ಪಿರೆಂಟ್ ಅಲ್ಲ.
ಅಲ್ಲ, ಆಸ್ಪಿರೆಂಟ್ ನೀವು ಆಸ್ಪಿರೆಂಟ್ ಅಲ್ಲ, ಪಕ್ಷ ಏನಾದ್ರು ಬಯಸಿದ್ರೆ ಸ್ಪರ್ಧೆ ಮಾಡ್ತೀರಾ ಚಾಮರಾಜನಗರ?
ಅದ್ ಪಕ್ಷ ತೀರ್ಮಾನ ಮಾಡ್ಲಿ, ಆಮೇಲೆ ನೋಡೋಣ.